ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅನ್ಬಿಟ್ಟು ಹೇಳ್ಕೊಂಡಿದ್ಯಾ. ಪ್ಲಸ್ ಅದ್ರ ಜೊತೆಗೆ ನೆನ್ನೆ ಇವ್ರು ಕಿರಿಕಿರ್ತಿ ಅವರು ಜುಡಿಯೋಗೆಲ್ಲ ಏನ ಜುಡಿಯೋ ಕರ್ಕೊಂಡು ಹೋಗ್ಬಿಟ್ಟು ಈ ತರ ಹಾ ಪರ್ಸನಲ್ ಅಲ್ಲ, ನೀನ್ ನನ್ನ ಹತ್ರ ಹೇಳ್ಕೊಂಡಿದ್ಯಲ್ಲಪ್ಪ ಕಿರಿಕಿರ್ತಿ ಅವ್ರು ನೋಡ್ಕೋತವ್ರೆ ಅನ್ಬಿಟ್ಟು.
ಹ್ಞೂ ಹ್ಞೂ ಅದು ನಮ್ಮ ಪರ್ಸ್ನಲ್ ಬ್ರೋ, ಅದು ಪರ್ಸ್ನಲ್ಲು. ಥೂ, ಅವತ್ ಅವತ್ತಿನ ವಿಚಾರ ಏನು ನಡೀತು ಅದನ್ನ ಹೇಳ್ದೆ ಬ್ರೋ ನಿಮಗೆ.
ಹಾ ಕಣ್ಣಾರೆ ನೋಡ್ದೇ ಇದ್ದ ಅಂತಂದ್ರೆ ಅಲಿಗೇಷನ್ ಮಾಡೋದು ತಪ್ಪೋ ತಪ್ಪಲ್ವೋ?
ಬಟ್ ಅವರು ಮಾಡ್ತಾ ಇರೋದು
ಏನ್ ಅಲಿಗೇಷನ್ ಮಾಡಿದಾರೆ ಅವರು? ಏನ್ ಅಲಿಗೇಷನ್ ಮಾಡಿದಾರೆ?
ಈಗ ಬುರ್ಡ ಬುರ್ಡ ಸಿಕ್ತೋ ಇಷ್ಟು ಬುರ್ಡ ಸಿಕ್ತೋ ಬಲ್ಲ ಮುಳಗಳಿಂದ ಇವರೇ ವೀರೇಂದ್ರ ಹೆಗ್ಡೆ ಅವರೇ ಹಿಂಗ್ ಮಾಡಿದ್ದು, ಅವ್ರ ಕುಟುಂಬದಿಂದನೇ ಹಿಂಗಾಗಿದ್ದು.
ಹ್ಮ್ ನಿನ್ ನಿನ್ಗೆ ಇವ್ರು ಮಾತ್ರ ಕಣ್ಣಿಗೆ ಕಾಣಿಸಿದ್ರ ಇವ್ರು ಮಾತ್ರ ಕಣ್ಣಿಗೆ ಕಾಣಿಸಿದ್ರ ನಿಮ್ ಮೀಡಿಯಾದವ್ರು ಕಣ್ ಕಾಣಿಸಿಲ್ವಾ ನಿಮ್ಗೆ? ಕಣ್ಣಾರೆ ನೋಡ್ದೇ ಇದ್ದ ಅಂತಂದ್ರೆ ಅಲಿಗೇಷನ್ ಮಾಡೋದು ತಪ್ಪೋ ತಪ್ಪಲ್ವೋ?
ಬಟ್ ಅವರು ಮಾಡ್ತಾ ಇರೋದು
ಏನ್ ಅಲಿಗೇಷನ್ ಮಾಡಿದಾರೆ ಅವರು? ಏನ್ ಅಲಿಗೇಷನ್ ಮಾಡಿದಾರೆ?
ಈಗ ಬುರ್ಡ ಬುರ್ಡ ಸಿಕ್ತೋ ಇಷ್ಟು ಬುರ್ಡ ಸಿಕ್ತೋ ಬಲ್ಲ ಮುಳಗಳಿಂದ ಇವರೇ ವೀರೇಂದ್ರ ಹೆಗ್ಡೆ ಅವರೇ ಹಿಂಗ್ ಮಾಡಿದ್ದು, ಅವ್ರ ಕುಟುಂಬದಿಂದನೇ ಹಿಂಗಾಗಿದ್ದು.
ಹ್ಮ್ ನಿನ್ ನಿನ್ಗೆ ಇವ್ರು ಮಾತ್ರ ಕಣ್ಣಿಗೆ ಕಾಣಿಸಿದ್ರ ಇವ್ರು ಮಾತ್ರ ಕಣ್ಣಿಗೆ ಕಾಣಿಸಿದ್ರ ನಿಮ್ ಮೀಡಿಯಾದವ್ರು ಕಣ್ ಕಾಣಿಸಿಲ್ವಾ ನಿಮ್ಗೆ? ಕೆಡಿಸ್ಕೋಬೇಡ.
ಈಗ ಇದು ಇದು ನಿಮ್ಮ ನಿಮಗೆ ಕರೆಕ್ಟ್ ಅನ್ಸುತ್ತಾ ಇದು
ಕರೆಕ್ಟ್ ಅನ್ಸ್ಲಿಲ್ಲ. ನಾನು ನಾನು ಹೇಳ್ತಿದ್ದೀನಲ್ಲ, ನೀನ್ ಹೇಳಿರೋದನ್ನ ನಾನು ಹ್ಮ್
ಬ್ರೋ? ನಮ್ಮ ಮಧ್ಯೆ ಏನಾಗೈತೆ ಅಂತ ಬ್ರೋ, ಲಿಸನ್ ಬ್ರೋ, ನಮ್ಮ ಮಧ್ಯೆ ಏನಾಗೈತೆ ಅಂತ ನಿಮ್ಗೆ ಗೊತ್ತಾ? ಇವಾಗ ನೀನು ಮಾಡಿದ ಕೆಲಸ ಎಂಥದ್ದು ಅಂತಂದ್ರೆ ನನ್ನ
ಏ ನನಗೆ ಅದು ಬೇಕಾಗಿಲ್ಲಪ್ಪ. ನೀವು ಮಾಡಿರೋದು ಅವ್ರು ಮಾಡಿರೋದು ನನಗೆ ಗೊತ್ತಿಲ್ಲ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಇಬ್ಬರನ್ನು ಕುಣಿಸ್ತೀನಿ ಡಿಬೇಟ್ ಶೋ ಅಲ್ಲಿ, ಇಬ್ರು ನಿಜ ಹೇಳ್ಬೇಕು ನನ್ಗೆ.
ಹ್ಞೂ
ಯಾರಿಗೂ ಯಾರು ದುಡ್ಡು ಇಸ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಓಕೆನಾ?
ಹ್ಞೂ
ನನಗೆ ಇಬ್ರು ಕ್ಲಾರಿಟಿ ಕೊಡ್ಬೇಕು, ನನಗೆ ಕ್ಲಾರಿಟಿ ಬೇಕಲ್ವಾ?
ನಾನು ಹೇಳಿದ್ದು ಇರಿ, ನಾ ನನಗೆ ಈ ವೀರೇಂದ್ರ ಹೆಗ್ಡೆ ಅವ್ರು ದುಡ್ಡು ಕೊಟ್ಟಾರೆ ಅಂತ ಹೇಳಿದ್ನ, ಕೀರ್ತಿನ ಹೋಗ್ಬಿಟ್ಟು ಬಟ್ಟೆ ಕೊಡ್ಸಿದ್ರು ಅಂತ ಹೇಳಿದ್ನ.
ನಾನು ಏ ಅದಲ್ಲ, ನನಗೆ ಬೇಕಾಗಿರೋದು ಮೇಯ್ನು ನನಗೆ ಕ್ಲಾರಿಟಿ, ಓಕೆನಾ?
ನಿನ್ನ ಕ್ಲಾರಿಟಿ ಕೊಡ್ತೀನಿ, ನೀವು ಹೋಗ್ಬಿಟ್ಟು ನಮ್ಮಿಬ್ರ ಮಧ್ಯೆ ನಡೆದಿರೋದು ಅವ್ರಿಗೆ ಹೇಳೋದಲ್ಲ ಬ್ರೋ.
ಎರಡು ಲಕ್ಷ ನೀನ್ ಇದು ಅಲ್ಲಲ್ಲ ಅದಲ್ಲ ಅಲ್ಲ ಅಲ್ಲ ನೀನ್ ನನ್ನ ಹತ್ರ ಹೇಳಿದ್ಯಾ ಎರಡು ಲಕ್ಷ ಕೊಟ್ರೆ ಸುಮ್ಮನೆ ಆಗ್ಬಿಡ್ತೀನಿ ಬ್ರೋ ಅಂದ್ಬಿಟ್ಟು ನೀನು ಒಂದ್ಸತಿ ನನ್ನ ಹತ್ರ ಹೇಳ್ಕೊಂಡಿದ್ಯಾ, ಕರೆಕ್ಟ್ ಅಲ್ವಾ?
ಯಾರು? ನಾನು ನಿಮ್ಮ ಹತ್ರ ಹೇಳಿದ್ದಾನ? ನಾನು ನಿಮ್ಮ ಹತ್ರ ಹೇಳಿದ್ದಾನ?
ನನ್ನ ಹತ್ರ ಹೇಳ್ಕೊಂಡಿರ್ಬೇಕು.
ಓ, ನೀವು ಚಂದನ್ ಗೌಡ್ರ ಜೊತೆ ಸೇರಿದ್ದೀರಾ?
ಅದಲ್ಲ ಅದಲ್ಲ ನನಗ್ ಬೇಕಾಗಿರೋದೇನು ಕ್ಲಾರಿಟಿ. ನೀನ್ ನನ್ನ ಹತ್ರ ಹೇಳಿದ್ಯಲ್ಲ ಇದಕ್ಕೆ ಮತ್ತೆ ನನಗೆ ಮೇನ್ ಟ್ರಿಗರ್ ಆಗಿದ್ದು ಯಾವ್ದು ಅಂತಂದ್ರೆ ಸೌಜನ್ಯ ಅವ್ರ ತಾಯಿ ಬಗ್ಗೆ ಏನಕ್ಕೆ ಬೈದೆ?
ಹ್ಞೂ ಹ್ಞೂ ನಾನು ನಾನು ನಿಮ್ಮ ಹತ್ರ ಹೇಳಿದ್ದಾನ?
ಅದು ಸರಿ, ಸೌಜನ್ಯ ತಾಯಿ ಬಗ್ಗೆ ಏನ್ ಬೈದೆ ನೀನ್ ಜ್ಞಾಪಿಸ್ಕೋ, ಏನ್ ಬೈದೆ ಜ್ಞಾಪಿಸ್ಕೋ, ಏನಂತ ಬೈದೆ ಜ್ಞಾಪಿಸ್ಕೋ, ಏನಂತ ಬೈದೆ ಜ್ಞಾಪಿಸ್ಕೊಳಪ್ಪ.
ಹಾಂ, ಏನಂತ? ಹಾಂ, ಏನು ಅದೇ ಏನಂತ ಬೈದೆ ಹೇಳಿ? ಹಾಂ, ಈಗ ನೀವು ಲೀಗಲ್ ಆಗಿ ಅದೇನು ಮೂವ್ ಮಾಡ್ಕೊಳ್ಳಿ ಸರಿ ಆಯ್ತು.
ಹಾ ಅದೇ ಲೀಗಲ್ ಅಲ್ಲೇನೆ ಮೂವ್ ಮಾಡ್ತಿರೋದು. ಡಿಬೇಟ್ ಶೋ ಯಾವಾಗ ಇಡ್ತಾರೆ ಹೇಳು, ನಾನು ಬರ್ತೀನಿ, ಓಕೆನಾ?
ಹಾಂ ಹ್ಞೂ
ಅವ್ರ ಪರವಾಗಿ ನಾನೇ ಬರ್ತೀನಿ. ಏನಕ್ಕೆ ಅಂತಂದ್ರೆ ನನಗ್ ಪ್ರೂಫ್ ಬೇಕು. ಇವಾಗ ಚಂದನ್ ಗೌಡ ಅವ್ರ ಮೇಲೆ ಅಲಿಗೇಷನ್ ಮಾಡಿದ್ಯಾ,
ಹ್ಞೂ ನಾನು ಯಾವಾಗ ನಿಮಗೆ ಎರಡು ಲಕ್ಷ ಕೊಟ್ಟರೆ ಸುಮ್ಮನೆ ಆಗೋಯ್ತು? ಹಂಗಾದ್ರೆ ಡೈರೆಕ್ಟಾಗಿ ಹೋಗಿ ಕೇಳ್ಕೊಳ್ಳಿ ಹಾಂ ಹಾಂ
ನನ್ನ ಹತ್ರನೇ ಹೇಳ್ಕೊಂಡಿದ್ಯಾ, ಓಕೆನಾ? ಎರಡು ಲಕ್ಷ ಯಾರಾದ್ರೂ ಕೊಡಂಗಿದ್ರೆ ಸುಮ್ನೆ ಆಗ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ. ಮತ್ತೆ ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅನ್ಬಿಟ್ಟು ಹೇಳ್ಕೊಂಡಿದ್ಯಾ. ಪ್ಲಸ್ ಅದ್ರ ಜೊತೆಗೆ ನೆನ್ನೆ ಇವ್ರು ಕಿರಿಕಿರ್ತಿ ಅವರು ಜುಡಿಯೋಗೆಲ್ಲ ಏನ ಜುಡಿಯೋ ಕರ್ಕೊಂಡು ಹೋಗ್ಬಿಟ್ಟು ಈ ತರ ಹಾ ಪರ್ಸನಲ್ ಅಲ್ಲ, ನೀನ್ ನನ್ನ ಹತ್ರ ಹೇಳ್ಕೊಂಡಿದ್ಯಲ್ಲಪ್ಪ ಕಿರಿಕಿರ್ತಿ ಅವ್ರು ನೋಡ್ಕೋತವ್ರೆ ಅನ್ಬಿಟ್ಟು.
ಹ್ಞೂ ಹ್ಞೂ ಅದು ನಮ್ಮ ಪರ್ಸ್ನಲ್ ಬ್ರೋ, ಅದು ಪರ್ಸ್ನಲ್ಲು.
ಸೊ ಅವತ್ ಅವತ್ತಿನ ವಿಚಾರ ಏನ್ ನಡೀತು ಅದನ್ನ ಹೇಳ್ದೆ ಬ್ರೋ ನಿಮ್ಗೆ.
ಹಾ ಹಾ ಅದೇ ಡಿಬೇಟ್ ಶೋ ಅಲ್ಲಿ ಮಾತಾಡೋದವ ನನಗ್ ಕ್ಲಾರಿಟಿ ಬೇಕು. ಯಾರ್ಯಾರು ದುಡ್ಡುಗಳು ತಗೊಂಡಿದ್ದಾರೆ, ಯಾರ್ಯಾರು ಸೂಟ್ ಕೇಸ್ಗಳು ತಗೊಂಡೋಗಿದ್ದಾರೆ ಅನ್ಬಿಟ್ಟು ನನಗೆ ಕ್ಲಾರಿಟಿ ಬೇಕು. ನೀನ್ ರೆಕಾರ್ಡ್ ಮಾಡ್ಕೋತಿದ್ಯಾ, ನನ್ನ ಹತ್ರನೂ ರೆಕಾರ್ಡ್ ಇದೆ. ಬಟ್ ನೀವು ಮೂರ್ ಜನ ನಿನ್ನೆ ನಿನ್ ನಿನ್ ಕಡೆ ತಪ್ಪಿಲ್ಲ ತಾನೆ ನಿಜವಾಗ್ಲು?
ಹ್ಮ್ ಹ್ಮ್
ನಿನ್ ಕಡೆ ತಪ್ಪಿದ್ಯಾ ಇವಾಗ?
ಅಲ್ಲ ಬ್ರೋ, ನೀವು ಏಕಾಏಕಿ ಕಿವಿ ಕಿವಿ ಕರ್ಸಿ ಅಂತಂದ್ರೆ ಅದು ಹೆಂಗಾಗುತ್ತೆ ಹೇಳಿ ನೀವು?
ಇಲ್ಲ ಇಲ್ಲ ಇಲ್ಲ, ಇದು ಬಂದು ದೊಡ್ಡ ಮ್ಯಾಟ್ರು, ಬರೋದಕ್ಕೆ ಹೇಳು ಹೇಳ್ತೀನಿ.
ಸೊ ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಾಯ್ತಾ?
ಅಲ್ಲ ಹೇಳು ಹೇಳ್ತೀನಿ, ಬಟ್ ಹೇಳೋದು ಹೇಳಿದೀನಿ.
ದೊಡ್ಡ ಮ್ಯಾಟ್ರ್ ಗೊತ್ತು, ಏಕಾಏಕಿ ಕಿರಿಕಿರಿ ಬ್ರೋ ಅದು ಇಂಪಾಸಿಬಲ್ ಬ್ರೋ.
ಹ್ಮ್
ಏಕಾಏಕಿ ಕಿರಿಕಿರ್ತೀನಿ ನೈಟ್ ಮಾಡ್ಬಿಟ್ಟು ನಾಳೆ ಬನ್ನಿ ಅಂತಂದ್ರೆ ಅದು ಇಂಪಾಸಿಬಲ್ ಬ್ರೋ. ಬರಲ್ಲ ಬ್ರೋ, ಹಂಗೆ ಯಾರು ಬರ್ತಾರೆ ಬ್ರೋ?
ಅವ್ರು ಬಂದಿಲ್ಲ ಅಂತಂದ್ರೆ ಅವ್ರ ಬುಡಕ್ ಹೋಗುತ್ತೆ, ಅದಕ್ಕೆ ನಿನ್ನೆ
ಹೆಂಗ್ ಹೆಂಗ್ ಅವ್ರ ಬುಡಕ್ ಹೋಗುತ್ತೆ?
ಹಿಂಗ್ ಬುಡಕ್ ಹೋಗುತ್ತೆ ಅಂತ ಹೇಳ್ತೀನಿ ಬಾ. ಇದು ಫೋನಲ್ಲಿ ಮಾತಾಡೋ ಅಂಥದ್ದಲ್ಲ, ಇದು ಬಂದು ನೀವು ಅಲಿಗೇಷನ್ ಮಾಡಿರೋದು ದೊಡ್ಡ ಲೆವೆಲ್ದು, ಓಕೆನಾ?
ಹ್ಮ್ ಹ್ಮ್
ಓಕೆನಾ? ಡೈರೆಕ್ಟ್ ಆಗಿ ಮಾತಾಡೋದ ಬಾ.
ಏನು ವಿಡಿಯೋಕ ಜಸ್ಟ್ ಮಾತಾಡೋದ್ಕ?
ಏನಕ್ಕೆ ಅಂತಂತಂದ್ರೆ ನಿಮ್ಮ ಆ ಬರೀ ಜಸ್ಟ್ ಮಾತಾಡ್ಲಿಕ್ಕೋ, ವಿಡಿಯೋಗಲ್ಲ.
ವಿಡಿಯೋಕ ಜಸ್ಟ್ ವಿಡಿಯೋಕ ಜಸ್ಟ್ ಮಾತಾಡೋಕ? ಸರಿ, ಮಂಜು ಬ್ರೋ
ನೀನ್ ಭಯ ಬೀಳ್ಬೇಡ ಬಾ. ನೀನ್ ಎದ್ರುಕೊಂಡಿದ್ಯಾ ಇವಾಗ? ಇವಾಗ ನೀನೇನಾದ್ರು ತಪ್ಪು ಮಾಡಿದ್ಯಾ ಎದ್ರುಕೊಳಕ್ಕೆ?
ಚಾನ್ಸೇ ಇಲ್ಲ. ಏನಕ್ಕೆ ಎತ್ರಕ್ಕೂ ಏನಕ್ಕೆ ಎದಕ್ಕೂ ಡಿಬೇಟ್ ಕೂತಿದೆ bro?
ಡಿಬೆ debate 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 show ನಾಳೆ ನಾಳೆಗೆ ಅಕಸ್ಮಾತ್ ಅವ್ರೇನಾದ್ರು ಕರೆದ್ರು ಹೋಗಕ್ ಹೋಗ್ಬೇಡ.
debate. ಹ್ಮ್
ನನ್ಗೆ ಯಾರ ಕಡೆಯಿಂದ ತಪ್ಪಿದೆ ಅಂತ ನನಗೆ ಗೊತ್ತಾಗಿ ಗೊತ್ತಾಗ್ತಿಲ್ಲ. ಬಟ್ ನೀನು ನಿಮ್ ಕಡೆಯಿಂದನೂ ತಗ್ಲಾಕೊಂಡಿದ್ದೀರಾ, ಅವ್ರ ಕಡೆಯಿಂದನೂ ತಗ್ಲಾಕೊಂಡಿದ್ದೀರಾ.
ಹ್ಮ್
ಬಟ್ ನನಗೆ ಕ್ಲಾರಿಟಿ ಬೇಕು. ಬಟ್ ಇದು ಒಂದು ನಿಮ್ಮ ಇದ್ರಲ್ಲಿ ಹೋದ ಅಂತಂತಂದ್ರೆ ಅಕಸ್ಮಾತ್ ತಪ್ಪಿಪ್ ಎಲ್ಲಾದ್ರೂ ಆಗ್ಬಿಟ್ಟ ಅಂತಂದ್ರೆ ಇದು ದೊಡ್ಡ ಬ್ಲ್ಯಾಕ್ ಮಾರ್ಕ್ ಬಿದ್ಬಿಡುತ್ತೆ ನನ್ಗಂತೂ.
ಹ್ಮ್
ಬಟ್ ನನ್ನ ಹತ್ರ ಇರೋಂಥ ಪ್ರೂಫ್ನ ಇಟ್ಕೊಂಡು ನಾನು ಮಾತಾಡ್ಲಿಕ್ಕೆ ಅಂತ ಹೋಗ್ತಿರೋದು. ಕಿರಿಕಿರ್ತಿಯವ್ರಿಗೂ ಹೇಳು ಬರ್ಲಿಕ್ಕೆ, ಅವ್ರು ಬಂದೇ ಬರ್ತಾರೆ, ಹೇಳು.
ಸೊ ಅವರು ಬ್ರೋ, ನಾನೇ ನಾನು ಹೇಳೋದು ಅರ್ಥ ಆಯ್ತಾಯ್ತಾ? ನಮ್ಮ ಕಡೆಯಿಂದ ಯಾವ್ದು ತಪ್ಪಾಗಿಲ್ಲ, ಸರಿನಾ?
ಹ್ಮ್ ಹ್ಮ್ ಸರಿ, ಹಂಗಾದ್ರೆ ನಾ ಇವಾಗ ನಾಳೆ ಏನ್ ಮಾಡ್ತೀಯ ಅಂತಂತಂದ್ರೆ,
ನೀವು ಡೈರೆಕ್ಟ್ ಆಗಿ ಬ್ರೋ, ನಾಳೆ ಇರಿ, ಬೇಕಾದ್ರೆ ನಾಳೆ ನಾನು ಬರ್ತೀನಿ, ಸರಿನಾ? ಮಂಜು ಬ್ರೋ ಅವ್ರದ್ದು ಏನ್ ಶೆಡ್ಯೂಲ್ ಇದೆ ಅಂತ ಗೊತ್ತಿಲ್ಲ ಬ್ರೋ.
ಏ
ಅವರು ತುಂಬಾ ಪ್ಲಾನ್ಗಳಲ್ಲಿ ಇರ್ತಾರೆ, ಅವರು ಶೆಡ್ಯೂಲ್ ಇರ್ತಾರೆ
ನಾನು ಅವ್ರ ಹತ್ರ ಮಾತಾಡ್ಬೇಕು ಒಂದ್ ಸ್ವಲ್ಪ.
ಬ್ರೋ. ನೀವ್ ಹೇಳೋದು ಅರ್ಥ ಆಯ್ತಾಯ್ತಾ? ನೀವೇನು ಅಂತ ಸೀರಿಯಸ್ ಮ್ಯಾಟ್ರ್ ಆದ್ರೆ ನಾನು ಫ್ರೆಶ್ ಬಂದು ಮಾತಾಡ್ತೀನಿ. ಅಂತ ಸೀರಿಯಸ್ ಮ್ಯಾಟ್ರ್ ಆದ್ರೆ ಅಣ್ಣ ನಿಮ್ದು ಏನೇ ಶೆಡ್ಯೂಲ್ ಇದ್ರು ಕ್ಯಾನ್ಸಲ್ ಮಾಡ್ಕೊಂಡು ಬರ್ಲೇಬೇಕಣ್ಣ ಅಂತ ನಾನೇ ಕರಿತೀನಿ.
ಏ ಸೀರಿಯಸ್ ಇರೋದಕ್ಕೆ ಕಣೋ ನಾನು ಹೇಳ್ತಿರೋದು. ಅವ್ರದ್ದು ಏನೇ ಶೆಡ್ಯೂಲ್ ಇದ್ರು ನಾಳೆ ಕ್ಯಾನ್ಸಲ್ ಮಾಡ್ಕೊ ಬರೋದಕ್ಕೆ ಹೇಳು. ನಾನ್ ಸುಮ್
ಬ್ರೋ ನೀವು ಒಬ್ರು ಯೂಟ್ಯೂಬರ್ ಬ್ರೋ, ಅರ್ಥ ಮಾಡ್ಕೊಳ್ಳಿ ಬ್ರೋ.
ನಾನ್ ಸುಮ್ ಸುಮ್ನೆ ಹೇಳ್ತಿಲ್ವೋ, ಓಕೆನಾ? ನಾನು ಹೇಳ್ತಿದ್ದೀನಿ ಅಂತಂತಂದ್ರೆ ಒಂದು ಅರ್ಥ ಇದ್ದೇ ಇರುತ್ತೆ.
ನನ್ನ ಸರ್ಟಿಫಿಕೇಟಾ?
ಅವ್ರಿಗೆ ಏನ್ ಶೆಡ್ಯೂಲ್ ಇದೆಯೋ ಅವ್ರ ಮಂಜು ಅವ್ರಿಗೂ ಮತ್ತೆ ಇವ್ರಿಗೂ ಕ್ಯಾನ್ಸಲ್ ಮಾಡ್ಕೊಂಡ್ ಬರೋದಕ್ಕೆ ಹೇಳು.
ನನ್ನ ಸರ್ಟಿಫಿಕೇಟ್.
ಇದು ಯಾವುದೇ ರೀತಿ ಯೂಟ್ಯೂಬ್ಗಲ್ಲ, ವಿಡಿಯೋ ಮಾಡ್ಲಿಕ್ಕೆ ಅದೇನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ ಅಲ್ವೇ ಅಲ್ಲ, ಓಕೆನಾ?
ಹ್ಮ್
ಒಂದು ಕ್ಲಾರಿಟಿಗೋಸ್ಕರ ನಾಳೆ ಕರ್ಕೊಬಾ ಹೇಳ್ತೀನಿ.
ಅಲ್ಲ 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 ನನ್ನ ವಿರುದ್ಧ ಏನಿಲ್ಲ, ಆಯ್ತಾ?
ಇದು ಬಂದು ನಿನ್ಗೆ ಗೊತ್ತಾಗುತ್ತೆ, ನಾಳೆ ಕರ್ಕೊಬಾ ಹೇಳ್ತೀನಿ. ನಾನು ಏನ್ ಹೇಳ್ತಿರೋದು,
ಹ್ಮ್
ನೀನ್ ನಾಳೆ ಅಷ್ಟು ಮಾಡು ಅಷ್ಟೇ,
ಹ್ಮ್ ಹ್ಮ್
ಆಯ್ತಾ? ನಾಳೆ ಪ್ರೆಸ್ ಹತ್ರನೂ ಹೋಗ್ಲಿಕ್ಕೆ ಹೋಗ್ಬೇಡ, ನಿನಗೆ ನಾನು ಹೇಳ್ತೀನಿ, ಆಮೇಲೆ ಹೋಗಿವಂತೆ, ಓಕೆನಾ?
ನೀವ್ ಯಾರ್ ತರ ಮಾತಾಡಕ್ ಹೋಯ್ತಾ ಇದ್ರಿ, ಏನ್ ಮಾಡ್ತಾ ಇದ್ರಿ? ಒಂಚೂರ್ ಕ್ಲಾರಿಟಿ ಕೊಟ್ರೆ ಹಿಂಗಲ್ಲ. ಅವ್ರು ಅವ್ರು ಬ್ರೋ ನೀವ್ ಹೇಳ್ದಂಗಲ್ಲ, ಈಗ ಕಿರಿಕಿರ್ತಾನೆ ನೀವ್ ಹೇಳ್ದಂಗಲ್ಲ.
ಕ್ಲಾರಿಟಿ ಕೊಡ್ತೀನಿ ಬಾರೋ.
ಯಾಕಂತಂದ್ರೆ ನಾವಾದ್ರೆ ಓ ಏನೇ ಇರ್ಬೋದು ಅನ್ಬಿಟ್ಟು ಬರ್ತೀವಿ ಬಟ್ ಬಟ್ ಅವ್ರು ಹಂಗಲ್ಲ, ಅವ್ರಿಗೆ ಕ್ಲಾರಿಟಿ ಕೊಟ್ಬಿಟ್ಟು ಕರ್ಕೋಬೇಕು.
ಹ್ಮ್ ಹ್ಮ್
ಸುಮ್ ಸುಮ್ನೆ ಅವ್ರು ಬರೋದಿತ್ತು. ನೀವ್ ಯಾಕೆ ನೀವು ಅರ್ಥ ಆಗ್ತಿಲ್ಲ?
ಕ್ಲಾರಿಟಿ ಅಂತಂದ್ರೆ ನಾನು ಫೋನ್ಲಿ ಫೋನ್ನಲ್ಲಿ ಕೊಡ್ಲಿಕ್ಕೆ ಆಗಲ್ವೋ, ಓಕೆನಾ?
ಏನ್ ಚಾನಲ್ ಫೋನಲ್ಲಿ ಆಗಲ್ಲ.
ಇದು ಬಂದು ದೊಡ್ಡ ಅಲಿಗೇಷನ್ ಇದು. ಬಟ್ ಬಂದ ಅಂತಂತಂದ್ರೆ ಆ, ನಿಮ್ ಹಾ
ಫೋನ್ ನೋಡಿ ಬ್ರೋ, ಬ್ರೋ ಒಂದ್ ಮಿನಿಟ್, ಅದು ಡೈರೆಕ್ಟ್ ಫೋನಲ್ಲಿ ಮಾತಾಡಕ್ಕಾಗಲ್ಲ, ಡೈರೆಕ್ಟ್ ಆಗಿ ಮಾತಾಡಬೇಕು, ಅದು ಒಪ್ಕೋತೀನಿ.
ಹ್ಮ್
ಏನು ಅನ್ನೋದೊಂದು ಕ್ಲಾರಿಟಿ ಕೊಡಿ ಅಂತ ಹೇಳ್ತಾರೆ. ನೀವು ವಿಷಯ ಅಂತ ಹೇಳಿ.
ಧರ್ಮಸ್ಥಳದ ಬಗ್ಗೆ ನಿನ್ನೆ, ಓಕೆನಾ? ಇದೊಂದು ನಾನು ಕ್ಲೂ ಕೊಡ್ಬೋದು ಅಷ್ಟೇ.
ಧರ್ಮಸ್ಥಳದ ಬಗ್ಗೆ ಯಾವ ಧರ್ಮಸ್ಥಳದಲ್ಲಿ ಯಾವ್ದ್ರ ಬಗ್ಗೆ?
ಧರ್ಮಸ್ಥಳದ ಬಗ್ಗೆನೇ ನಿನ್ನೆ, ಆ, ಅದಕ್ಕೋಸ್ಕರನೇ ಮೂರ್ ಜನ ಬನ್ನಿ ಅಂತ ಹೇಳ್ತಿರೋದು.
ಹ್ಮ್
ಅಕಸ್ಮಾತ್ ಕಿರಿಕಿರ್ತಿ ಬಂದಿಲ್ಲ ಅಂತಂತಂದ್ರೆ, ಹಲೋ, ಕಿರಿಕಿರ್ತಿ ಬಂದಿಲ್ಲ ಅಂದ್ರೆ ಸುಮ್ನೆ ದೊಡ್ಡದಾಗಿ ಅಲಿಗೇಷನ್ ಆಗುತ್ತೆ, ಅದಕ್ಕೋಸ್ಕರ ನಿನ್ನೆ.
ಧರ್ಮಸ್ಥಳದ ಏನ್ರ ಬಗ್ಗೆ ಬ್ರೋ? ಹ್ಮ್ ಹೇಳಿ. ಅದೇ ಏನಂತ ಹೇಳಿ ಬ್ರೋ.
ಏನ್ ಅಲಿಗೇಷನ್ ಅಂತಂದ್ರೆ ನೀನ್ ಮಾಡ್ಕೊಂಡಿರೋದು ನೆನಪ
ಬ್ರೋ ಒಟ್ಟ ನನ್ನನ್ ಬೈತೀರಿ ನೀವು, ನನ್ ನನ್ನನ್ ಬೈತಾರೆ ಅವರು.
ಅಲ್ಲಲ್ಲ, ನೀನ್ ಮಾಡ್ಕೊಂಡಿರೋದೇ ನಿನ್ನೆ ಅಲಿಗೇಷನ್ ಆಯ್ತಿರೋದು, ಓಕೆನಾ?
ಈಗ
ಸುಮ್ನೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಅವ್ರು ಮಾ ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ನನಗಂತೂ ಕರೆಕ್ಟಾಗಿ ಕ್ಲಾರಿಟಿ ಗೊತ್ತಿಲ್ಲ, ಅದಕ್ಕೋಸ್ಕರನೇ ಮಾತಾಡೋದಕ್ಕೆ ನಾನು ಕರಿತಿರೋದು.
ಹ್ಮ್
ಅಕಸ್ಮಾತ್ ಆ, ಅದೇನಾದ್ರು ರೆಕಾರ್ಡ್ ಏನಾದ್ರು ರಿಲೀಸ್ ಆಯ್ತು ಅಂತಂತಂದ್ರೆ ಸುಮ್ನೆ ದೊಡ್ಡದಾಗೆ ಅಲಿಗೇಷನ್ ಆಗುತ್ತೆ.
ಹ್ಮ್ ಯಾವ ರೆಕಾರ್ಡು?
ಯಾವ ರೆಕಾರ್ಡು ನಾನು, ಬಟ್ ನಾನು ಮಾತಾಡಿರುವಂಥ ರೆಕಾರ್ಡ್, ಓಕೆನಾ? ನಿನ್ನ ರೆಕಾರ್ಡ್ನ ನಾನು ಯಾವುದೇ ರೀತಿ ಶೇರ್ ಮಾಡಿಲ್ಲ ಹೇಳ್ಬೇಕು ಅಂದ್ರೆ, ಆಯ್ತಾ?
ಹ್ಮ್ ನೀವ್ ಯಾರ ಜೊತೆ ಮಾತಾಡಿದ್ದು
ನ ಅವ್ರನ್ನ ಕರ್ ಯಾರ ಹತ್ರನೂ ಅವ್ರನ್ನ ಕರ್ಕೋಬಾರೋ ಫಸ್ಟ್ ಹೇಳ್ತೀನಿ.
ಬ್ರೋ? ನೀವ್ ಹೇಳೋದ್ ಅರ್ಥ ಆಯ್ತಾ ಇಲ್ವಾ ಬ್ರೋ? ಸುಮ್ ಸುಮ್ನೆ ಹಂಗ್ ಬರಲ್ಲ ಬ್ರೋ.
ನಿನ್ನಿಷ್ಟ ಕಣೋ, ಕಟ್ ಮಾಡ್ತೀನಿ. ಅಕಸ್ಮಾತ್ ನಾಳೆ ಏನಾದರೂ ಬರಲಿಲ್ಲ ಅಂತಂದ್ರೆ ಆ, ನ- ನಿಮ್ದೇ ತಪ್ಪಿರೋ ಥರ ಆಗುತ್ತೆ, ಓಕೆನಾ?
ಹಾ ಹ್ಮ್ ತಪ್ಪು.
ಕರೆಕ್ಟ್ ಅಲ್ವಾ? ನೀನು ಹೇಳು.
ಜೊತೆಲಿ ಜೊತೆಲಿದ್ದಾಗ ಮಾತಾಡಿರೋ ಮಾತುಗಳು ಅಂದ್ರೆ ನಮ್ಮನ್ನ ನಂಬಿ ಮಾತಾಡಿರೋ ಮಾತುಗಳನ್ನ ಹೇಳೋದ್ ತಪ್ಪು. ಹಾ
ಅಲ್ಲ, ತಪ್ಪ ತಪ್ಪಲ್ವಾ? ನೀನೇ ಹೇಳು. ಇವಾಗ ನೀನೇ ಹೇಳ್ದೆ, ಯಾ- ಯಾರಪ್ಪ ಕಿರಿಕೀರ್ತಿ ಅವರು ಕರ್ಕೊಂಡು ಹೋಗ್ಬಿಟ್ಟು ಜುಡಿಯೋಗೆಲ್ಲ ಕರ್ಕೊಂಡು ಹೋದ್ರು ಹಂಗೆ ಹಿಂಗೆ ಅಂತೆಲ್ಲ ನನ್ನ ಹತ್ರ ಹೇಳಿದೆ, ಕರೆಕ್ಟ್ ಅಲ್ವಾ?
ಆಯ್ತು. ಹ್ಮ್ ಅದು ಪರ್ಸ್ನಲಿ ಬ್ರೋ, ಪರ್ಸ್ನಲಿ.
ಪರ್ಸ್ನಲಿ ಅಲ್ಲ, ಪರ್ಸ್ನಲಿ ಎಲ್ಲ ಹೇಳ್ತಿರೋದು. ನೀನು ನೀನು ಅದನ್ನ ಹೇಳಿರೋದು ನಾನು ಯಾ ಇನ್ನೊಂದು ಮೀಡಿಯಾದಲ್ಲಿ ಕುತ್ಕೊಂಡು ಹೇಳ್ದ ಅಂತಂದ್ರೆ ನಿನಗೆ ಹೆಂಗಾಗುತ್ತೆ? ನೀನೇ ಯೋಚನೆ ಮಾಡು.
ಹ್ಮ್
ಹ್ಮ್
ನೀವ್ ಹೇಳೋದು ನನ್ಗೆ ಅರ್ಥ ಆಯ್ತು.
ಹ್ಮ್ ಹ್ಮ್
ಹಾ ಬಟ್ ನಮ್ಮನ್ನೇ ನಾವು ಡಿಫೆಂಡ್ ಮಾಡ್ಕೋಬೇಕಲ್ವಾ?
ನೀನ್ ನೀನ್ ಮಾಡಿದ ತಪ್ಪ ತಪ್ಪ ತಪ್ಪಲ್ವೋ? ಕರೆಕ್ಟ್ ನೀನೇ ಒಪ್ಕೋ ಹೇಳ್ಬೇಕಾದ್ರೆ.
ಈಗ ಒಂದ್ ಮಾತು ಹೇಳ್ತೀನಿ ನೋಡಿ,
ಇವಾಗ ಚಂದನ್ ಗೌಡ್ರು ಆ, ಚ- ಇವಾಗ ಚಂದನ್ ಚಂದನ್ ಗೌಡ್ರು ಕಾಸು ಇಸ್ಕೊಂಡಿರೋದು ನಿನ್ನ ಹತ್ರ ಪ್ರೂಫ್ ಇದೆಯಾ?
ಫ್ರೆಂಡ್ಶಿಪ್ ಅಲ್ಲಿ ಕೇಳಿಲ್ಲಿ. ನನ್ ಪೇಜ್ ಅದು.
ಹಾ
ಪ್ರೂಫ್ ಇಲ್ಲ. ಬಟ್ ಅಭಿ ನಾನು ಹೇಳಿದನಲ್ಲ, ಅಭಿ ನನ್ಗೆ ಹೇಳಿದನಲ್ಲ.
ಹಾ ಅಭಿ ಹೇಳಿದ್ದ ನಿಮ್ಗೆ?
ಹ್ಮ್ ನನ್ ಡಿಬೇಟ್ ಕರೆದ್ರೆ ಬರ್ತಾ ಇರ್ಲಿಲ್ಲ ಅವರು.
ಅಲ್ಲ ಅಲ್ಲ ಅಲ್ಲ, ಇವಾಗ ಅದೆಲ್ಲ ನಾನು ಹೇಳ್ತಿರೋದು. ಇವಾಗ ಚಂದನ್ ಗೌಡ್ರು ಕಾಸು ಇಸ್ಕೊಂಡಿರೋದು ನೀನ್ ಕಣ್ಣಾರೆ ನೋಡಿದ್ಯಾ?
ಹ್ಮ್ ಯಾರ್ ತಾನೇ ಕನ್ನಡ ನೋಡ್ತಾರೆ ಬ್ರೋ? ಅವ್ರವ್ರು ಎಕ್ಸ್ಪ್ಲೈನ್ ಮಾಡ್ಕೊಂಡು ನನ್ ಮುಂಚೆ ತಗೊಂಡ್ ನೋಡಿ ಕೊಡ್ತಾ ಇದೀವಿ, ನೀವೇ ಸಾಕ್ಷಿ ಅಂತಾರ ಬ್ರೋ.
ಹ್ಮ್ ಅದಲ್ಲಪ್ಪ, ನೀನ್ ಇಸ್ಕೊಂಡಿರೋದ್ ನೋಡಿದ್ರೆ ನಿನ್ನ ವಿಡಿಯೋದಲ್ಲಿ ಮಾತಾಡೋದ್ರಲ್ಲೂ ಒಂದು ಅರ್ಥ ಇದೆ, ಆಯ್ತಾ?
ಹ್ಮ್ ಹ್ಮ್
ನೀನ್ ನೋಡ್ದರನ್ನೇ ಅಲಿಗೇಷನ್ ಮಾಡೋದು ತಪ್ಪಲ್ವಾ? ಯಾರೇ ಆಗ್ಲಿ, ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ, ಯಾರ ಮೇಲಾದ್ರೂ ಒಂದು ಸತಿ ನೀನ್ ಅಲಿಗೇಷನ್ ಮಾಡ್ತಿದ್ಯಾ ಅಂತಂದ್ರೆ ಅದು
ಹ್ಮ್ ಹ್ಮ್ ಹ್ಮ್
ಅದು ತಪ್ಪೋ ಸರಿನೋ ನೀನ್ ನೋಡ್ಕೋಬೇಕದು.
ಕಣ್ಣಾರೆ ನೋಡಿದ್ರೆ ಅವ್ರ ಮೇಲೆ ಅಲಿಗೇಷನ್ ಮಾಡ್ಬೋದು. ಕಣ್ಣಾರೆ ನೋಡ್ದೇ ಇದ್ದ ಅಂತಂದ್ರೆ ಅಲಿಗೇಷನ್ ಮಾಡೋದು ತಪ್ಪೋ ತಪ್ಪಲ್ವೋ?
ಹ್ಮ್ ಬಟ್ ಅವರು ಮಾಡ್ತಾ ಇರೋದು
ಏನ್ ಅಲಿಗೇಷನ್ ಮಾಡಿದಾರೆ ಅವರು? ಏನ್ ಅಲಿಗೇಷನ್ ಮಾಡಿದಾರೆ?
ಈಗ ಬುರ್ಡ ಅಷ್ಟು ಬುರ್ಡೆ ಸಿಕ್ತೋ ಇಷ್ಟು ಬುರ್ಡೆ ಸಿಕ್ತೋ ಬಲ್ಲ ಮುಳಗಳಿಂದ ಇವರೇ ವೀರೇಂದ್ರ ಹೆಗ್ಡೆ ಅವರೇ ಹಿಂಗ್ ಮಾಡಿದ್ದು, ಅವ್ರ ಕುಟುಂಬದಿಂದನೇ ಹಿಂಗ್ ಆಗಿದ್ದು.
ಹ್ಮ್ ನಿನ್ ನಿನ್ಗೆ ಇವ್ರು ಮಾತ್ರ ಕಣ್ಣಿಗೆ ಕಾಣಿಸ್ ಇವ್ರು ಮಾತ್ರ ಕಣ್ಣಿಗೆ ಕಾಣಿಸಿದ್ರ? ನಿಮ್ ಮೀಡಿಯಾದವ್ರು ಕಣ್ ಕಾಣಿಸಿಲ್ವಾ ನಿನ್ಗೆ? ಕಣ್ಣಾರೆ ನೋಡ್ದೇ ಇದ್ದ ಅಂತಂದ್ರೆ ಅಲಿಗೇಷನ್ ಮಾಡೋದು ತಪ್ಪೋ ತಪ್ಪಲ್ವೋ?
ಹ್ಮ್ ಬಟ್ ಅವರು ಮಾಡ್ತಾ ಇರೋದು
ಏನ್ ಅಲಿಗೇಷನ್ ಮಾಡಿದಾರೆ ಅವರು? ಏನ್ ಅಲಿಗೇಷನ್ ಮಾಡಿದಾರೆ?
ಈಗ ಬುರ್ಡೆ ಅಷ್ಟು ಬುರ್ಡೆ ಸಿಕ್ತೋ ಇಷ್ಟು ಬುರ್ಡೆ ಸಿಕ್ತೋ ಬಲ್ಲ ಮುಳಗಳಿಂದ ಇವರೇ ವೀರೇಂದ್ರ ಹೆಗ್ಡೆ ಅವರೇ ಹಿಂಗ್ ಮಾಡಿದ್ದು, ಅವ್ರ ಕುಟುಂಬದಿಂದನೇ ಹಿಂಗ್ ಆಗಿದ್ದು.
ಹ್ಮ್ ನಿನ್ ನಿನ್ಗೆ ಇವ್ರು ಮಾತ್ರ ಕಣ್ಣಿಗೆ ಕಾಣಿಸ್ ಇವ್ರು ಮಾತ್ರ ಕಣ್ಣಿಗೆ ಕಾಣಿಸಿದ್ರ? ನಿಮ್ ಮೀಡಿಯಾದವ್ರು ಕಣ್ ಕಾಣಿಸಿಲ್ವಾ ನಿನ್ಗೆ?